ಮಾವಿನ ಹಣ್ಣಂತೂ ಸೂಪರಾಗಿದ್ವು ಕಣ್ರಿ, ಎಷ್ಟು ಸ್ವೀಟ್ ಆಗಿದ್ವು ಅಂತೀರಾ. ಏ ಬಿಡು, ಭಾಳ ಚೆನ್ನಾಗಿದ್ವು. ಎಷ್ಟು ಕೆ ಜಿ ತಂದಿದ್ರಪ್ಪ? ಎರಡು ಕೆ ಜಿ ತಂದಿದ್ರೇನಲ್ವಾ?
ಮಾವಿನ ಹಣ್ಣು ರೇಟು ಈ ಸತಿ ಕಡಿಮೆ, ನೂರು ರೂಪಾಯಿಗೆ ಎರಡೂವರೆ ಕೆ ಜಿ, ನೂರು ರೂಪಾಯಿನ ತಗೊಂಬಂದಿದ್ದೆ. ಹ್ಞೂ, ಎರಡೂವರೆ ಕೆ ಜಿ ಮುಗಿದ್ವಾ? ತಿನ್ನು, ಹಂಗೆ ಇಕ್ಬೇಡ. ಸುಮ್ಮನೆ ಹಂಗೆ ಇಕ್ಕಿದ್ರೆ ಮೆತ್ತಗಾಗ್ತವೆ, ಮೆತ್ತಗಾದ್ರೆ ಚೆನ್ನಾಗಿರೋದಿಲ್ಲ. ಹ್ಞೂ, ತಿಂದ್ಬಿಡು, ನೀನೇನು ಇರ್ಸಕ್ಕೆ ಹೋಗ್ಬೇಡ, ನಾನೇನು ಎಲ್ಲಾದರೂ ಅದು ತಿನ್ಕೊಂಬರ್ತೀನಿ, ತಿ ನನಗೇನು ಇರ್ಸ್ಬೇಡ, ನೀನು ತಿನ್ನು.
ಏ ಇಲ್ಲ, ಇನ್ನೊಂದೆರಡು ಇದೆ, ಚೆನ್ನಾಗಿದ್ವಲ್ಲ. ನಿಮಗೂ ಮಾವಿನ ಹಣ್ಣು ಅಂದ್ರೆ ಇಷ್ಟ ಅಲ್ಲ, ಅದಕ್ಕೆ ಒಂದೆರಡು ಇರಿಸಿದ್ದೀನಿ. ಹಾಂ, ನಮ್ಮ ಮನೆಯವ್ರಿಗೆ ಮಾವಿನ ಹಣ್ಣು ಅಂದ್ರೆ ಇಷ್ಟ ಅಂತೇಳಿ ನಾನು ಇಷ್ಟಪಟ್ಟು ಇರಿಸಿದ್ದೀನಿ. ಬಾ, ಇವಾಗ ಏನು ಮಾಡ್ಕೊಡೋಣ? ಆಮ್ಲೆಟ್ ಏನಾದರೂ ಹಾಕ್ಕೊಡೋಣ?
ಏ ಬಿಡು, ಏನು ಬೇಡ. ಹಾಂ, ಅಲ್ಲೇ ನನ್ನ ಫ್ರೆಂಡ್ ಬರ್ತಡೇ ಇತ್ತು, ಅವರು ಊಟಕ್ಕೆ ಕರ್ಕೊಂಡು ಹೋಗಿದ್ರು, ಬಿರಿಯಾನಿ ಕೊಡಿಸಿದ್ರು, ಮಟನ್ ಬಿರಿಯಾನಿನ ತಿನ್ಕೊಂಡು ಬಂದಿದ್ದೀನಿ.
ಹೌದೇನು, ಮಟನ್ ಬಿರಿಯಾನಿ ತಿನ್ಕೊಂಬಂದ್ರಾ? ಓ ಸರಿ ಹಂಗಾದ್ರೆ. ಹ್ಞೂ ಬಿಡು, ರಾತ್ರಿಗೆ ಅದೇ ಸಾಂಬಾರು ಇರುತ್ತೆ, ಆಮ್ಲೆಟ್ ಗಿಮ್ಲೆಟ್ ಏನಾದರೂ ಹಾಕ್ಕೊಂಡು ರಾ ಸಾಯಂಕಾಲಕ್ಕೆ ಅದನ್ನೇ ಓಡಿಸಿದ್ರೆ ಆಯ್ತು. ಹ್ಞೂ, ಇನ್ನೇನು ಬೆಳಗ್ಗೆ ಆಮೇಲೆ ಬೇರೆ ಸಾಂಬಾರು ಮಾಡಿದ್ರೆ ಆಯ್ತು.
ಏ ನಾವು ತಿಂದಿದ್ದು ಅಲ್ಲೇ ನಾಲ್ಕು ಗಂಟೆ ಆಗಿತ್ತು ಅವಾಗ ತಿನ್ಕೊಂಬಂದಿದ್ದು. ಲೈಟಾಗಿ ಏನಾದರೂ ಅನ್ನ ಮೊಸರು ಏನಾದರೂ ಊಟ ಮಾಡ್ತೀನಿ, ನಿನ್ಗೇನಾದರೂ ಬೇಕಂದ್ರೆ ಮಾಡ್ಕ. ಹ್ಞೂ ಸರಿನಾ? ನಾನು ಕಬಾಬ್ ತಗೊಂಬರೋಣ ಅನ್ಕಂಡೆ, ಇನ್ನೇನು ಬಿಡೋತ್ಲಾಗೆ, ಇನ್ನೇನು ಇವತ್ತೇನು ಬೇಡ ಶುಕ್ರವಾರ ಅಂತೇಳಿ ಸುಮ್ಮನೆ ಬಂದೆ. ಹ್ಞೂ, ಯಾವಾಗಾದ್ರೂ ನಾಳೆ ಭಾನುವಾರ ಏನಾದರೂ ಮಾಡೋಣ ಅಂತೇಳಿ ಸುಮ್ಮನೆ ಅದೇ ಭಾನುವಾರ ಏನಾದ್ರೂ ಸ್ವಲ್ಪ ಕಬಾಬ್ ಮಾಡಿ ಏನಾದರೂ ಫ್ರೈಗೆ ಏನಾದರೂ ಮಾಡೋದ ಮಾಡಿ.
ಸರಿ ಆಯ್ತು ಹೇಳಿ, ಭಾನುವಾರ ಮಾಡ್ತೀನಿ. ಮಾಡಿಬಿಟ್ಟು ಗಿರ್ಜಿಂಬೆ ಹಾಕೋರ್ನು ಎಲ್ಲರೂ ಊಟಕ್ಕೆ ಕರೆಯೋಣ. ಭಾನುವಾರ ಬಿರಿಯಾನಿ ಮಾಡಿ ಕಬಾಬ್ ಮಾಡೋದಿಲ್ಲ ಅಂದ್ರೆ ಫ್ರೈ ಆದರೂ ಮಾಡೋದು, ಏನಾದರೂ ಮಾಡಿ ಏನಾದರೂ ಮಾಡೋಣ. ಹ್ಞೂ, ಭಾನುವಾರಲೇ ಮಾಡೋಣ ಹೇಳು, ಭಾನುವಾರ ಆದರೆ ಚೆನ್ನಾಗಿರುತ್ತೆ, ಭಾನುವಾರ ದಿನ ಮಾಡೋಕ್ಕಾಗುತ್ತೆ ಹೇಳು.
ಸರಿ ಆಯಿತು, ಹ್ಞೂ ಭಾನುವಾರಲೇ ಮಾಡೋಣ ಬಿಡು. ಹ್ಞೂ, ಏನಾದರೂ ಬೇಕಂದರೆ ತಗೊಂಬ. ಹ್ಞೂ, ಏನಾದರೂ ಇಲ್ದಿದ್ರೆ ದುಡ್ಡು ಅಲ್ಲಿ ಇಕ್ಕಿರ್ತೀನಲ್ಲ, ನೋಡಿದ್ಯಲ್ಲ, ತಗೊಂಬ. ಹ್ಞೂ.
ಅಯ್ಯೋ, ನನಗಂತೂ ಡ್ರೆಸ್ಗಳೆಲ್ಲ ಟೈಟ್ ಆಗ್ತಾವಪ್ಪ. ಹ್ಞೂ, ದಪ್ಪ ಆಗ್ಬಿಟ್ಟೆ. ಹ್ಞೂ, ಅದಕ್ಕೇ ತಿಂಬೋದು ಕಮ್ಮಿ ಮಾಡೋಣ ಅಂತ. ನೀವಂತೂ ಚೆನ್ನಾಗಿ ತಿನ್ನಿಸ್ತೀರ, ತಿನ್ನು, ಅದನ್ನು ತಿನ್ನು, ಇದನ್ನು ತಿನ್ನು ಅಂತ ಹಣ್ಣು ಕೊಯ್ಕೊಡೋದು. ಏ ನನಗಂತೂ ಚೆನ್ನಾಗಿ ತಿನ್ಸೋದಕ್ಕೆ ಸ್ವಲ್ಪ ದಪ್ಪ ಆಗ್ಬಿಟ್ಟಿದ್ದೀನಿ, ಡ್ರೆಸ್ ಎಲ್ಲ ಟೈಟ್ ಆಗ್ತವೆ.
ಈಗ ಸರಿಯಾಗಿದೆಯಾ ಬಿಡು ಡಯ, ಮೊದಲು ಸ್ವಲ್ಪ ಸಣ್ಣ ಇದ್ದೆ, ಈಗ ಸರಿಯಾಗಿದೆಯಾ, ಏನಾಗಲ್ಲ, ಏನು ದಪ್ಪ ಏನಾಗಲ್ಲ. ಹ್ಞೂ, ನೀನು ನೆಮ್ಮದಿಯಾಗಿದೆಯಲ್ಲ, ನನ್ನ ಮದುವೆ ಆಗಿಂದಾಗಿಂದಲೂ ನೆಮ್ಮದಿಯಾಗಿದೆಯಲ್ಲ, ಅಷ್ಟೇ ಸಾಕು. ಹ್ಞೂ, ನಿನಗೆ ಖುಷಿ ಆಯಿತಾ ನನ್ನ ಮದುವೆ ಆಗಿದ್ದಕ್ಕೆ? ನಿನಗೆ ಏನೋ ಈಗ ಮನಸ್ಸಿಗೆ ಬೇಜಾರಾಗೋದಾಗಲಿ ಇದೆಲ್ಲ ಏನೂ ಇಲ್ಲ ತಾನೇ?
ಅಯ್ಯೋ ಬೇಜಾರ ಆ ಥರ ಎಲ್ಲ ಏನೂ ಇಲ್ಲ ನಿಮ್ಮವ. ಹ್ಞೂ, ನಿಜ ನಿಮ್ಮನ್ನ ಮದುವೆ ಆಗಿದ್ದಕ್ಕೆ ನನ್ನ ಜೀವನನೇ ಸಾರ್ಥಕ ಆಯಿತು, ನಾನು ಹುಟ್ಟಿದ್ಕೂ ಸಾರ್ಥಕ ಆಯಿತು ಅನ್ನಿಸ್ತೈತಿ. ಎಷ್ಟು ನೆಮ್ಮದಿಯಾಗಿದ್ದೀನಿ ಗೊತ್ತಾ? ಒಂಥರ ನಾನು ಇಷ್ಟು ದಿವಸ ಏನೋ ಒಂಥರ ದುಃಖದಲ್ಲಿದ್ದೆ, ನಿಮ್ಮನ್ನ ಮದುವೆ ಆದಾಗಿಂದನೂ ನಾನು ಏನೋ ಒಂಥರ ನೆಮ್ಮದಿ, ಇಂಥ ನೆಮ್ಮದಿ ನನಗೆಲ್ಲೂ ಸಿಗೋದಿಲ್ಲ, ನಿಜ ನನಗೆಲ್ಲೂ ಸಿಗೋದಿಲ್ಲ. ತುಂಬ ನಾನು ನೆಮ್ಮದಿಯಾಗಿದ್ದೀನಿ ನಿಜ. ನಾನು ತುಂಬ ಅಂದರೆ ತುಂಬ ನೆಮ್ಮದಿಯಾಗಿದ್ದೀನಿ, ತುಂಬ ಖುಷಿ ಆಯಿತು ನಿಮ್ಮನ್ನ ಮದುವೆ ಆಗಿದ್ದಕ್ಕೆ. ನೆಮ್ಮದಿನೂ ಬಂತು, ಖುಷಿನೂ ಆಯಿತು. ಎಷ್ಟು ಚೆನ್ನಾಗಿ ನೋಡ್ಕೊಂತೀರಾ, ಏನು ಕಡಿಮೆ ಮಾಡಿದ್ದೀರಾ ನನಗೆ ಬೇಕಾಗಿರೋ ಅಂತ ನಾನು ಕೇಳಿ ನಾನು ಕೇಳಲಿಲ್ಲ ಅಂದ್ರೂ ನೂರು ರೂಪಾಯಿಗೆ ಎರಡೂವರೆ ಕೆ ಜಿ ಅಂತ ಮಾವಿನ ಹಣ್ಣು ತಗೊಂಬರ್ತೀರಾ, ಸೇಬು ತಗೊಂಬರ್ತೀರಾ, ಕಿತ್ತಳೆ ಹಣ್ಣು, ಬಾಳೆಹಣ್ಣು, ನಮ್ಮನೆಗೆ ಎಷ್ಟು ಹಣ್ಣುಗಳು, ತಿಂಬಕ್ಕೆ ಬೇಕ್ರಿ ತಿಂಡಿಗಳು, ಬೇಕ್ರಿ ತಿಂಡಿ ಚೆನ್ನಾಗಿ ತಿಂತಾಳೆ ಅಂತ. ಇವಾಗೇನು ಅಷ್ಟು ನನಗೆ ತಿನ್ನಬೇಕು ಅನ್ಸಲ್ಲ, ಮೊದಲು ತುಂಬ ಆಸೆ ಪಡ್ತಿದ್ದೆ.
ಏನಿಲ್ಲ, ಗಿರ್ಜಿಂಬೆ ಅಕ್ಕವರು ಮಗ ಎಲ್ಲ ಬರ್ತಾರಲ್ಲ, ಇವನು ನಮ್ಮ ಪಾಪ ಎಲ್ಲ ಬರ್ತಾರಲ್ಲ, ಅವ್ರಿಗೆ ಕೊಟ್ಬಿಡ್ತೀನಿ. ಹ್ಞೂ <laughs> ಏನು ಕಡಿಮೆ ಆಗೈತೆ ಅಂತೇಳಿ ನಾನು ಬೇಜಾರ ಮಾಡ್ಕೊಂಬನ. ನನಗೆ ಯಾವುದಕ್ಕೂ ಕಮ್ಮಿ ಮಾಡಿಲ್ಲ, ನೀವು ಇಷ್ಟು ಚೆನ್ನಾಗಿ ನೋಡ್ಕೊಂತ ಇದ್ದೀರ ಅಂದಮೇಲೆ ನಾನು ಏಳೇಳು ಜನ್ಮದಾಗ ಪುಣ್ಯ ಮಾಡಿದ್ದೆ ಅನಿಸುತ್ತೆ. ತಡವಾಗೇ ಆದ್ರೂ ಅಡವಾಗಿರೋದೇ ಸಿಕ್ತು ಅಂತಾರಲ್ಲ, ತಡವಾದರೂ ಅಡವಾಗಿರೋದೇ ಸಿಕ್ತು ಅನ್ನಂಗೆ ಆಗೈತೆ ನನಗೆ. ಹ್ಞೂ ಒಂದೆರಡು ದಿವಸ ತಡ ಆಯಿತು, ದೇವ್ರು ನನ್ನ ಪರೀಕ್ಷೆ ಮಾಡ್ದ, ನನಗೆ ದೇವರು ಒಳ್ಳೇದೇ ಮಾಡ್ದ ಅನ್ನಿಸ್ತೈತೆ. ಹ್ಞೂ ನಾನು ದೇವ್ರ ಹತ್ರ ಅದನ್ನೇ ಕೇಳ್ಕೊಳ್ಳೋದು. ಹ್ಞೂ ದೇವ್ರೇ, ತಡವಾದರೂ ಪರವಾಗಿಲ್ಲ, ಅಡವಾಗಿರೋದೇ ಕೊಟ್ಟಿದ್ಯಾ, ಹಿಂಗೆ ನಾವು ಏಳೇಳು ಜನ್ಮಕ್ಕೂ ಇಬ್ಬರು ಖುಷಿ ಖುಷಿಯಾಗಿ ಸಂತೋಷವಾಗಿರೋಂಗೆ ಮಾಡಪ್ಪ. ನನ್ನ ಗಂಡ ಯಾವತ್ತಿರಲ್ವೋ ಈ ಭೂಮಿ ಮೇಲೆ ನಾನು ಅವತ್ತಿರಬಾರ್ದು. ನನ್ನ ನಾನು ಇರೋವರೆಗೂ ನನ್ನ ಗಂಡ ನನ್ನ ಜೊತೆಗಿರಬೇಕು, ನಾನು ನಾನು ನನ್ನ ಗಂಡ ಇರೋವರೆಗೂ ನಾನು ನನ್ನ ಗಂಡನ ಜೊತೆ ಇರಬೇಕು ಅಂತ ಹೇಳಿ ನಾನು ದೇವ್ರ ಹತ್ರ ಡೈಲಿ ಬೇಡ್ಕೊತೀನಿ. ಅಯ್ಯೋ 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 ಅಯ್ಯೋ, ನೋಡೋಕ್ಕಾಗಲ್ಲ ನನಗಂತೂ. ಯಪ್ಪ, ಏನು ಹಂಗೇನೆ ಹೊಡ್ಕಮ್ಮಂಗಾಗ್ಯವಳೆ ಕೆನ್ನೆ ಹೊಡ್ದಪ್ಪ. ಹಾಂ, ಹೊಡ್ದಪ್ಪ ಆಗ್ತಾ ಇದ್ದಾಳೆ ದಿನ ದಿನಕ್ಕೂ ದಿನ ದಿನಕ್ಕೂ ಸೈಜ್ ಬರ್ತಾ ಇದ್ದಾಳೆ. ಹ್ಞೂ ಏನು ಅಯ್ಯೋ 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 ಅಯ್ಯೋ, ನೋಡೋಕ್ಕಾಗಲ್ಲ ನನಗಂತೂ. ಎಷ್ಟು ದಪ್ಪ ಆಗ್ಯಾವಳೆ, ಚೆನ್ನಾಗಿ ತಿನ್ಕೊಂಡು ಚೆನ್ನಾಗಿ ನೆಮ್ಮದಿಗೆ ಇದ್ದಾಳಲ್ಲ. ಅದಕ್ಕೆ ನಾನು ನೋಡಿ ಹಿಂಗೆ ಸಣ್ಣಕ್ಕಾಗ್ಬಿಟ್ಟಿದ್ದೀನಿ. ಅಯ್ಯೋ, ನಾನು ಭಾಳ ಸಣ್ಣ ಆಗ್ಬಿಟ್ಟೆ. ಹ್ಞೂ ಥೂ, ಅಯ್ಯೋ ನಂದೇನು ಕರ್ಮನೋ ಏನೋ. ಹೆಂಗೆ ನೋಡ್ಕೊಂತ ಇದ್ದಾನೆ ನೋಡು, ನನ್ನ ಮ್ಯಾಲೂ ಇದಕ್ಕಾಗಿನೇ ನೋಡ್ಕೊಂತ ಇದ್ದಾನೆ. ನಾನು ಹಂಗೆ ಅಂದಿದ್ನಲ್ಲ, ಅದಕ್ಕೆ ಆದರೂ ನೋಡ್ಕೊಂತ ಇದ್ದಾನೆ ಅವನು. ಏನೇ ಏನ ಹಿಂಗೆ ಯೋಚನೆ ಮಾಡ್ತಾ ಇದೀಯ ಇತ್ಲಾಗ ನಿಂತ್ಕೊಂಡು? ಇತ್ಲ ಬಾ, ತಿರ್ಗ ನಮ್ಮ ಮನೆ ಮುಂದಕ್ಕೆ ನಿಂತ್ಕೊಂಡವ್ರೆ ಅಂತಾರೆ, ಬಾ ಇತ್ಲ ಬಾ, ಒಂದಿಟ್ಟು ಸೈಡಿ ಬಾ ಇಲ್ಲಿ. ಅಲ್ಲ ನೋಡು ಹೆಂಗೆ ಇದ್ದಾಳೆ, ದಿನ ದಿನಕ್ಕೂ ಸೈಜ್ ಬರ್ತಾ ಇದ್ದಾಳೆ. ಕೆನ್ನೆ ನೋಡಂಗೆ ಓದ್ಕೆ ಬಿಟ್ಟವೆ. ಹ್ಞೂ ಕೆನ್ನೆ ಏನು ಮೈ ಬಂತು, ಡ್ರೆಸ್ ಆಗಲ್ಲ ಅಂತಾಳೆ. ಅದಕ್ಕೆ ಅವನು ಹೊಸ ಡ್ರೆಸ್ ಕೊಡಿಸ್ತೀನಿ ನೋಡಿ ಅಂತಾನೆ. ಅಯ್ಯೋ ನೋಡು, ಮಾವಿನ ಹಣ್ಣು ಎರಡೂವರೆ ಕೆ ಜಿ ಮಾವಿನ ಹಣ್ಣು ತಂದಿದ್ದಂತೆ. ಸೀಪ್ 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 ಎಲ್ಲ ಹಾಕ್ಯವಳೆ. ಆ ಮಾವಿನ ಹಣ್ಣು ತಿಂದಿರೋದು ನೋಡಿರೇ ನನಗೆ ಇದಾದಂಗೆ ಆಗುತ್ತೆ. ಮಾವಿನ ಹಣ್ಣಂತೂ ಚೆಂದಾಗಿ ತಿಂದವಳೆ. ಹ್ಞೂ ಮಾವಿನ ಹಣ್ಣು ತಿಂತಾಳೆ, ಏನು ಬೇಡ ಹಂಗೆ ಹಿಂಗೆ ತಿಂಬಲ್ಲ. ಹ್ಞೂ ಮಸ್ತ ಮಾವಿನ ಹಣ್ಣು ಅದು ಇದು ಎಳ್ಕೊಂಬತ್ತಾನೆ. ಹ್ಞೂ ನೋಡ್ತಾ ಇವಂದೇ ಇವಳ್ದೇನು ಅದೃಷ್ಟ. ತೋ ನಾನು ಸೇನ ಕಿತ್ಕೊಂಡು ಹೋಗ್ಬೋದಾಯ್ತು ಕಣ ರಂಗಕ್ಕಯ್ಯ. ಇವಾಗ ಹೊಸದಲ್ಲ, ಅದಕ್ಕೆ ಅವ್ನಿಗೆ ಇಷ್ಟು ದಿನ ನಾ ಹೆಂಡ್ತಿ ಬೇರೆ ಇಲ್ಲದ್ಕೋ ಅದಕ್ಕೋ ಹೊಸ್ತಲ್ಲ ಅದಕ್ಕೆ. ಹ್ಞೂ ಎರಡು ದಿನ ನೋಡಿ ಬಂದು ತಡಿ. ಹ್ಞೂ ಎರಡು ದಿನ, ಏ ಇನ್ನೊಂದು ಎರಡು ದಿನ ನೋಡು. ಹ್ಞೂ ಈಗಿನ ಮದುವೆ ಆಗಿ ಹೊಸ್ದಾಗೆ ಹೊಸ್ತ ಮದುವೆ ಆದಾರೆ ಹೆಂಗಿರ್ತಾರೆ ಹಂಗೆ ಇದ್ದಾರೆ. ಹ್ಞೂ ಹಂಗಷ್ಟೇನೆ ಹೊಸ್ತ ಮದುವೆ ಆಗಿರೋದಕ್ಕಷ್ಟೇನೆ. ಅವತ್ತು ಸಿಟ್ನ ಮಾತಾಡಿದ್ನಲ್ಲ ರಂಗಂಟಿ, ಏಯ್ ಇವನು ಹಂಗೆ ನೋಡ್ಕೊಂತಾನೆ ಹಿಂಗೆ ನೋಡ್ಕೊಂತಾನೆ ಸರಿಯಾಗಿ ನೋಡ್ಕೊಂಬಲ್ಲ ಅಂತ ನಾನು ಒಂದಿರೋ ಇದಕ್ಕಾಗಿನ ನೋಡ್ಕೊಂತಾನೆ. ಅದಕ್ಕೆ ಮತ್ತೆ ಯಾರನ್ನೂ ಅನ್ಬಾರ್ದು, ಯಾರನ್ನ ಒಂದಷ್ಟು ನೋರ್ ಮನ್ ಮರ್ ಮನಸ್ನಾಗೆ ಇನ್ನೂ ಛಲ ಉಟ್ಕೊಂಬತ್ತೆ ಎಂಬುದು. ಇದಕ್ಕೆ ಮತ್ತೆ ಯಾರನ್ನೂ ಅಂಬಕ್ಕೆ ಹೋಗ್ಬಾರ್ದಲ್ಲ ರಂಗಂಟಿ. ಹ್ಞೂ ನೋಡಿ ನಾನು ಹಂಗಂದಿದ್ದಕ್ಕೆ ಅವ್ನ ಮನಸ್ನಾಗ ಅದೇ ಬಂದ್ಬಿಟ್ಟೈತಿ. ಹ್ಞೂ ಅದಕ್ಕೆ ಏನೋ ಮಗ ಹಿಂಗೆ ನೋಡ್ಕೊಂಬೋದು. ಹ್ಞೂ ನಾನು ಒಂದಿರೋದಕ್ಕಾಗಿ ನೋಡ್ಕೊಂತ ಇದ್ದಾನೆ. ಏನಮ್ಮ ಹ್ಞೂ ನೋಡಂಗೆ ಹಂಗೆ ಇದ್ದಾರೆ ಗಂಡ ಅಂತ ಇಬ್ರು ನೊಗ್ ನೊಗ್ತೆ ಅಂತ ಏನಕ್ಕೆ ಮಾತಾಡ್ತಾ ಇದ್ದಾಗ ಬೈನಾಗ ಹೋಗ್ಕೊಂತಾರೆ, ಹೆಂಗೈತಾರೆ ತಾಯಿ ಹಂಗೇನೆ. ಅಲ್ಲ ನೀವು ಮಾತ್ರ ಭಾಗ ತಂಬಿ ತಾಂಬಂದ್ಬಿಟ್ರಿ, ನಾವೇ ಭಾಗ ಕೊಡ್ಸೋದು ಬೇಡವೇ ನೀವು? ವಿಣ ಬಾ. ಯಾಕೆ ಭಾಗ? ಯಾವ ಭಾಗ?
ಏನು ಮಾತಾಡ್ತಾ ಇದೆಯಾ ನೀನು? ಭಾಗ ಬೇಕಾಗಿರೋಳು ಹೋಗು. ಹ್ಞೂ, ಇಲ್ಲಿ ಸುಮ್ಮ ಸುಮ್ಮನೆ ಮಾತಾಡ್ಬಿಟ್ಟಿದ್ಯಾ ಅಂದ್ರೆ ನೋವು ಕೇಳೋಗಲ್ಲಿ. ಅವ್ನು ನಮ್ಮ ಅಣ್ಣ ಇನ್ನ ದೊಡ್ಡ ಅಣ್ಣ ಸುನಿಲ್ ಅಣ್ಣನ ಕೇಳೋಗಿ ಹೋಗು.
ಅಲ್ಲ, ನೀವು ಮಾತ್ರ ತಗೊಂಬಂದ್ರಿ ಭಾಗನ, ನಾನೀ ಭಾಗ ಕೊಡ್ಸಿದ್ರೆ ನಾವು ಬೇರೆ ಇರ್ತಿರ್ಲಿಲ್ವಾ ನಿಮ್ಮಂಗೆ? ನೋಡಮ್ಮ, ನಾವೇನೇನು ಭಾಗ ತಗೊಂಬಂದಿಲ್ಲ ಕಣೆ. ಹ್ಞೂ, ನಾವು ನಮ್ಮ ಪಾಡಿಗೆ ಬಂದು ನಾವೆಲ್ಲ ತಗೊಂಡಿದೀವಿ, ಒಂದು ಚಮಚ ಕೂಡ ಇಸ್ಕೊಂಬಂದಿಲ್ಲ. ಹಾಂ, ಏನು ಇಸ್ಕೊಂಬಂದಿಲ್ಲ, ಬೇಕಾದ್ರೆ ನಮ್ಮ ಅತ್ತೆನೇ ಕೇಳೋಗು, ಏನು ಇಸ್ಕೊಂಬಂದಿಲ್ಲ. ಇವಳು ಯಾಕೆ ಗಲಾಟೆ ಮಾಡ್ತಾ ಇದ್ದಾಳೆ? ಅವಳು ಭಾಗ ಕೊಡ್ರಿ ಅಂತ ಗಲಾಟೆ ಮಾಡ್ತಾ ಇದ್ದಾಳೆ. ಹ್ಞೂ, ಇವ್ರನ್ನು ಕೇಳ್ತಾ ಇದ್ದ, ಇದಕ್ಕೆ ಬಂದು ಇಲ್ಲಿ ಅಲ್ಲಿ ಕೇಳೋದು ಬಿಟ್ಟು ಆ ಜೈಯಿನ ಜೈ ಬಿಡಿಂಗ್ ಕೇಳೋದು ಬಿಟ್ಟು ಇವಳು ಇಲ್ಲಿ ಬಂದು ಕೇಳ್ತಾ ಇದ್ದಾಳೆ. ಆ ಜೈಯಿನ ಕೇಳ್ಬೇಕಾ? ಇಲ್ಲಿ ಬಂದು ಕೇಳ್ತಾ ಇದ್ದೀವಿ, ಆ ಜೈ ತಕ್ಕೋಗೋದು ಬಿಟ್ಟು. ಅಮ್ಮನ ಕೇಳಬೇಡ, ಏನು ಕೇಳೋದಿದ್ರೆ ಅತ್ತೆ ಹತ್ರ ಮಾತಾಡು, ಆ ಸುನಿಲ್ ಮಾವನ ಹತ್ರ ಮಾತಾಡು, ಅದಕ್ಕೆ ಹತ್ರ ಮಾತಾಡು. ಹ್ಞೂ, ನೀವು ಇವ್ರ ಅತ್ತಿಗೆ ಹತ್ರ ಮಾತಾಡು, ಸರಿನಾ? ಶ್ರೀದೇವಿ ಅಕ್ಕನ ಹತ್ರ ಮಾತಾಡು ನೀನು. ಹ್ಞೂ, ಹೋಗಿ. ಇಲ್ಲಿ ಬಂದು ನಮ್ಮನ್ನು ಕೇಳಿದ್ರೆ ಅದು ಹೆಂಗೆ ಸರಿ ಹೋಗುತ್ತೆ? ನೀವು ಮಾತ್ರ ಭಾಗ ತಗೊಂಬಂದಿದ್ದೀರಾ, ನಾವು ಭಾಗ ಹೋಗ್ಬೇಕು ಭಾಗ ಹೋಗ್ಬೇಕು ಅಂತ ಇದೀವಿ, ಅದಕ್ಕೆ ನಮಗೆ ಭಾಗ ಕೊಡಂಗೇ ಇಲ್ಲ.
ನೋಡಿಲೆ, ನಾವು ಬಂದು ಸಪ್ರೇಟ್ ಇರೋದು, ನಾವು ಒಂದು ಚಮಚನ ತೊಗೊಂಬಂದಿಲ್ಲ, ಎಲ್ಲ ನಾವು ತಗೊಂಬಂದಿರೋದು, ನಾವು ಬೇರೆ ಮಾಡ್ಕೊಂಡಿರೋದೆಲ್ಲ ಮನೆ ಸಾಮಾನುಗಳೆಲ್ಲನ. ನನಗೇನೇನು ಭಾಗ ಕೊಟ್ಟಿಲ್ಲ. ಏನು ಅಲ್ಲೇ ನೀನೇ ಇದೆಯಾ, ಅಲ್ಲೇನೇನು ಸಾಮಾನೆಲ್ಲ ತಗೊಂಬಂದಿದ್ವಿ. ಸುಮ್ಮನೆ ನೀನು ಇಲ್ಲೋದೆಲ್ಲ ಮಾತಾಡ್ಬೇಡ, ಹೋಗ್ತಾ ಇರೋ. ಓ, ಇಲ್ಲಿ ಮಾತಾಡಕ್ಕೆ ಬಂದಿದ್ಯಾ ಅಂದ್ರೆ ನೋಡು.
ಹೇಳ್ದೆ ಅದಕ್ಕೆ ಹಿಂಗೆ ಯಾಕೆ ಮಾತಾಡ್ತೀರಿ ಬಿಡು, ಹೋಗಿ ಅವ್ರನ್ನೇ ಕೇಳ್ತೀನಿ. ಅಲ್ಲ, ಇವಳು ಯಾಕೆ ಇಲ್ಲಿಗೆ ಬಂದವಳು ಕೇಳೋಕೆ? ಅಯ್ಯೋ ದೇವ್ರೆ,
ಹಂಗೆ ಹೊಟ್ಟೆ ಉರಿಡಯ್ಯ. ಹ್ಞೂ, ಎಂಥದ್ದು ಗೊತ್ತೇ ಹುಡುಗಿ, ಥೂ ಅಯ್ಯಪ್ಪ, ನನ್ನ ಮೇಲೆ ಸುಮ್ಮ ಸುಮ್ಮನೆ ಇಲ್ಲದ್ದೆಲ್ಲ ಅಪರಾಧ ಮಾಡೋದು. ಆಚೆ ಹೋಗೋಕ್ಕಾಗಿನ ಭಾಗ ಹೋಗ್ತೀನಿ. ಅಮ್ಮ ನಮ್ಮಮ್ಮ ಏನಂಬೋದು, ನಾನು ಇರೋವರೆಗೂ ನಾನು ಯಾರಿಗೂ ಕೊಡಲ್ಲ, ನನ್ನ ಭಾಗ ಮಾತ್ರ ಯಾರಿಗೂ ಕೊಡಲ್ಲ ಅಂತ ಅಮ್ಮಯ್ಯ. ಹ್ಞೂ, ಅಮ್ಮಯ್ಯನ ಹಂಗೆ ಅಂತ ಅಣ್ಣಯ್ಯನೂ ಹಂಗೆ ಅಂತ ಹೋಗಾರ ಹೋಗ್ಬೋದು, ನಾವಂತೂ ಕೊಡಲ್ಲ. ಇನ್ನೂ ನಾವಿನ್ನು ಏನೇನೋ ಮಾಡ್ಕೋಬೇಕು ಅಂತ ಇದೀವಿ, ಸದ್ಯಕ್ಕೆ ಆಗಲ್ಲ, ನಮ್ಮ ಕೈ ನಡೆಯಲ್ಲ, ಕೊಡೋಕ್ಕಾಗಲ್ಲ ಅಂತ ಹೇಳಿ. ಅದಕ್ಕೆ ಏ ತಲೆ ತಿಂತೈತೆ ನನ್ನ ಮೇಲೆ ಸುಮ್ಮ ಸುಮ್ಮನೆ ಮದುವೆ ಇಲ್ಲ, ಹಂಗೆ ಹಿಂಗೆ ಹಂಗೆ ಮಾಡ್ದೆ ಹಿಂಗೆ ಮಾಡ್ದೆ ಅಂತ ಏನೇನೋ ಹುಟ್ಟಿಸ್ಕೊಂಡು ಕತೆ ಕಟ್ಟೋದು ನನ್ನ ಮೇಲೆ. ಥೂ ಅಯ್ಯಪ್ಪ, ನನಗೆ ಭಾಳ ಸಿಟ್ಟು ಬರುತ್ತೆ ಹುಡುಗಿನ ನೋಡ್ಬಿಟ್ರೆ.
ಏ ಇವಳು ಸುಮ್ಕಿದ್ರು ಸುಮ್ಕಿರಲ್ಲ ಜನ, ಸುಮ್ಕಿರು, ಏನಾದರೂ ಒಂದು ಹೇಳ್ಕೊಡ್ತಾರೆ. ಹ್ಞೂ, ಹೇಳ್ಕೊಡ ಅಂತ ಮಾತು ಕೇಳಬಾರ್ದು, ಹೇಳ್ಕೊಡೋರೇನು ಸಾವಿರ ಜನ ಇರ್ತಾರೆ. ಹ್ಞೂ, ಏನು ಮಾಡೋದು ನೋಡಂಟಿ ರಂಗಂಟಿ, ನನಗಂತೂ ಹೊಟ್ಟೆ ಉರ್ದು ಹೋಗ್ತೈತೆ. ಏನು ಮಾಡೋಣ, ಹೊಟ್ಟೆ ಉರ್ದು ಹೋಗ್ತೈತಲ್ಲ ರಂಗಂಟಿ. ಏನು ಮಾಡೋಕ್ಕಾಗಲ್ಲ, ಉರ್ಕೊಂಡ್ರೆ ಏನಾಗಂಗೈತೆ ಹೇಳಿ ಇವಾಗ. ಹ್ಞೂ ನೋಡಮ್ಮ, ಹೆಂಗೆ ಮಾಡ್ಕೊಂಡು ಹೆಂಗೆ ಇದಾಗ ಗಂಡ ಹೆಂಡ್ತಿ ಅಮ್ಮಂಗೆ ಅವತ್ತು ನೋಡೋದು ಸೆನಕ್ಕಿರತ್ತಾಗೆ ಒಂದು ಬರ್ದಾಗಿತ್ತು ಮುಂಚೆಗೆ ನೀನು. ಹ್ಞೂ, ಅವ್ನು ಹಂಗೆ ಮಾಡ್ತಾನೆ ಹಿಂಗೆ ಮಾಡ್ತಾನೆ ಅಂತಂದ್ರೆ ಇದಕ್ಕಾಗಿನ ನೀನು ಒಂದಿರೋದಕ್ಕಾಗಿ ನಾ ಛಲವಾಗಿ ನೋಡ್ಕೊಂತ ಇದ್ದಾನೆ ಅವನು. ನೀನು ಒಂದು ಇದೆಯಾ ಅಂಬದಕ್ಕಾಗಿ ನೋಡ್ಕೊಂತ ಇದ್ದಾನೆ. ಹ್ಞೂ, ಅವ್ರು ಏನಂದ್ರು ಅನ್ನಿಸ್ಕೊಂಡು ಅನ್ಸರಿಸ್ಕೊಂಡು ಹೋಗ್ತಾರೆ, ನೀನು ಒಂದಿಲ್ಲ ಅಂದಿದ್ರೆ ಅವ್ರು ಹಂಗೆ ಹಿಂಗೆ ಅಂತ ಏನೋ ಒಂದು ಇದು ಮಾಡ್ಕೊಂಡಿರಾರು. ಹ್ಞೂ, ನೀನು ಅನ್ಬಾರ್ದಾಗಿತ್ತು ಹೇಳು. ಏನು ಮಾಡ್ತೀಯ ಅಂದೆ, ಏನು ಮಾಡೋದು ಏನೋ ಒಂದು ಗೊತ್ತಾಗ್ತಾಯಿಲ್ಲ.
ಡಯ್ಯೋಗಂತೂ ಇವಾಗ ನನ್ನ ಮದುವೆ ಆದಾಗಿಂದ ಒಂಥರ ನೆಮ್ಮದಿ ಆದಂಗೆ ಆಗೈತೆ. ಶೈಲುಗಂತೂ ಇವಾಗ ತಡ್ಕೊಂಬಕ್ಕೆ ಆಗ್ತಾಯಿಲ್ಲ ನಮ್ಮನ್ನು ನೋಡಿ. ಅವಳಿಗೆ ಏನೋ ಒಂಥರ ಹ್ಞೂ ಇವಾಗ ಏನು ಹೇಳೋಣ ಏನು ಮಾತಾಡೋಣ ಅಂತ ಮಾತಾಡೋಕ್ಕೂ ಆಗ್ತಿಲ್ಲ, ಬಿಡೋಕ್ಕೂ ಆಗ್ತಾಯಿಲ್ಲ. ನೋಡಿ ಸಹಿಸ್ಕೊಂತ ಇಲ್ಲ, ಹಗ್ಲೆಲ್ಲ ಓಡಾಡ್ತಾ ಇದ್ದಾಳೆ ಮನೆ ತಗಾಸಿನ. ಹ್ಞೂ, ನಾವು ಅವಳಿಗೆ ಎದ್ಗೊದ್ದಂಗೆ ಚೆನ್ನಾಗಿರ್ಬೇಕು. ಈಗ ಅವಳು ನೋಡ್ತಾಳೆ ಎಂಬುದಕ್ಕೇನಲ್ಲ, ನಾನು ಈಗ ಡೈನ್ ಚೆನ್ನಾಗಿ ನೋಡ್ಕೋಬೇಕು. ಯಾರೇ ಆಗಲಿ ಈಗ ನನ್ನ ಬ ನನ್ನ ಬಯಸಿ ಬಂದಿದ್ದಾರೆ, ನನ್ನ ಇಷ್ಟಪಟ್ಟು ಬಂದವ್ರೆ ಅಂದಮೇಲೆ ಚೆನ್ನಾಗಿ ನೋಡ್ಕೋಬೇಕು. ಹ್ಞೂ, ನೋಡ್ತಾ ಇರಿ, ನಾನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ನ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.